ಆಗ ಒಂದು ಗುಬ್ಬಚ್ಚಿ ನೀರಿಗೆ ಅದ್ದತ್ತಂತೆ, ಹೋಗುತ್ತಂತೆ, ಹಾರುತ್ತಂತೆ, ಹೀಗೆ ನೀರು ಬೀಳ್ತತ್ತಂತೆ. ಆಗ ಇನ್ನೊಂದು ಹಕ್ಕಿ ಬಂದು ಕೇಳ್ತಂತೆ, ಏನು ಮಾಡ್ತಾ ಇದ್ದೀನಿ ನೀನು, ನಿನ್ನ ನೀರು ಹನಿಯಿಂದ ಅದನ್ನು ನಂದಿಸೋಕ್ಕಾಗತ್ತಾ ಅಂತ. ಇಲ್ಲ, ನಾನು ನಂದಿಸುವವರ ಪಕ್ಷದಲ್ಲೇ ಇದ್ದೇನಲ್ಲ ಅಂತ, ಬೆಂಕಿ ಕೊಟ್ಟವರ ಪಕ್ಷದಲ್ಲಿ ಇಲ್ಲಲ್ಲ ಅಂತ ನನಗೆ ಒಂದು ಸಮಾಧಾನ ಅಷ್ಟೇ, ನನಗೆ ಖುಷಿ ಅಂತ. ಯಾವ ಪಕ್ಷದಲ್ಲಿ ಇರಬೇಕು ಅಂತ ನಾವು ತೀರ್ಮಾನ ಮಾಡ್ಕೋಬೇಕಷ್ಟೆ. ಆ ಖುಷಿಗಾಗಿಯೇ ಸಾವಯವ ಮಾಡಬೇಕೇ ಹೊರತು ಇಲ್ಲದೆ ಹೋದರೆ ನೀವು ದುಡ್ಡಿನ ರೂಪದಲ್ಲಿ ಸಾವಯವದಲ್ಲಿ ಇವತ್ತು ಆಲೋಚನೆ ಮಾಡಿದರೆ ಭಯಾನಕವಿದೆ.
ಎಕನಾಮಿಕ್ಸೇ ಇಲ್ಲ.
ಹೌದು, ಈಗ ನಮ್ಮ ತೋಟಕ್ಕಿದೆಯಲ್ಲ, ಕಾಯವನು ಬರಲ್ಲ, ಅಡಿಕೆಯವನು ಬರಲ್ಲ. ಬಂದ ತಕ್ಷಣ ಈ ತೋಟದಲ್ಲಿ ಸೊಳ್ಳೆ ಕಚ್ಕೊಂಡು ಯಾರಿಗೂ ಇದು ಕೊಯ್ತಾರೆ, ಇಲ್ಲಿ ಈ ಸತ್ತೆ ಒಳಗೆ ಹೋಗಿ ಮರ ಹತ್ತವನು ಯಾರು ಬರಲ್ಲ ಅಂತ ಒಬ್ಬ ಬಂದವನು ಇನ್ನೊಂದು ದಿನ ಬರಲ್ಲ. ಈ ಲೆವೆಲ್ಲಿಗೆ ನಾವು ತಗೊಂಡೋಗಿದ್ದೇವೆ. ನಾವು ಯಾವುದು ಸತ್ಯವೋ ಅದನ್ನು ಸುಳ್ಳು ಅಂತ ಹೇಳಿ ನಾವು ಇವತ್ತು ಪ್ರಚಾರ ಮಾಡಿಬಿಟ್ಟಿದ್ದೀವಿ. ಅದರ ಮಧ್ಯದಲ್ಲಿ ನೀವು ಈಗ ಬುದ್ಧಿವಂತರೇ ಹಾಗೆ ಮಾಡಿದ ಮೇಲೆ ಜನಸಾಮಾನ್ಯರಿಗೆ, ಫಾಲೋವರ್ಸಿಗೆ ನೀವು ಟ್ರುತ್ತನ್ನು ಹೇಳೋದು ಹೇಗೆ? ಈ ಒಂದು ಸುಳ್ಳು 100 ಸಲ ರಿಪೀಟ್ ಆದಾಗ ಅದು ಸತ್ಯ ಅಂತ ಹೇಳುವ ಒಂದು ಭಾವವನ್ನು ಸೃಷ್ಟಿ ಮಾಡುತ್ತೆ. ಆ ಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ನೀವು ಒಬ್ಬರ ಕೆಪಾಸಿಟಿಯನ್ನು, ಒಂದು ಜೀವಿಯ ಕೆಪಾಸಿಟಿಯನ್ನು, ಸಸ್ಯದ ಕೆಪಾಸಿಟಿಯನ್ನು ಇನ್ನೊಬ್ಬರು ಇಂಪ್ರೂವ್ ಮಾಡ್ತೇವೆ ಅನ್ನೋದು ಇಲ್ಲ ನೇಚರ್ನಲ್ಲಿ. ಒಬ್ಬೊಬ್ಬರಿಗೆ ಒಂದೊಂದು ಕೆಪಾಸಿಟಿ ನೇಚರ್ ಕೊಟ್ಟಿದೆ. ಒಬ್ಬ ಓಟಗಾರ ಹಾಡುಗಾರನಾಗಲಾರ, ಎರಡೂ ಮಾಡ್ತೀನಿ ಅಂದರೆ ಸಾಧ್ಯವಿಲ್ಲ. ಒಬ್ಬ ಮೂಟೆ ಎತ್ತುವವನು ಸಹ ಈ ಜಗತ್ತಿನ ಅವಶ್ಯಕತೆ. ಅವನು ಮ್ಯಾಥಮೆಟಿಕ್ಸು ಫಾರ್ಮುಲಾ ಅವನಿಗೆ ಅರ್ಥ ಆಗಿಲ್ಲ ಅಂಥೇಳಿ ಅವನನ್ನು ನಾವು ರಿಜೆಕ್ಟ್ ಮಾಡುವಾಗಿಲ್ಲ. ಅವನನ್ನು ಸಹ ನಾವು ಇದು ಇವತ್ತಿನ ಗ್ರೇಟೆಸ್ಟು ಅಬ್ಸರ್ವೇಷನ್ನು, ಎಲ್ಲ ಸ್ಕೂಲುಗಳಲ್ಲಿ ಸಹ ಮ್ಯಾಥ್ಸ್ನಲ್ಲಿ ಸ್ಟೂಡೆಂಟ್ಸ್ ತುಂಬ ಹಿಂದೆ ಇದ್ದಾರೆ, ಮ್ಯಾಥ್ಸ್ ಟೀಚರ್ಸು ಸರಿ ಇಲ್ಲ, ಮ್ಯಾಥ್ಸಿಗೆ ಸರಿಯಾದ ಅಪ್ರೋಚ್ ಇಲ್ಲ, ಆದ್ದರಿಂದ ಇದನ್ನು ಇಂಪ್ರೂವ್ ಮಾಡಬೇಕು ಅಂತ ಇಲಾಖೆ ಇದು ಫಾರ್ಮಾನ್ ಹೊರಡಿಸಿದೆ ಅಂತೆ. ಆಮೇಲೆ ಪ್ರತಿ ಬೇಸಿಗೆ ಬಂದಾಗಲೂ ಸಹ ಸರ್ಕಾರ DCಗಳಿಗೆ ನೋಟಿಸ್ ಕೊಡುತ್ತೆ, ಯಾರೂ ಸಹ ನೀರಿನ ಕೊರತೆಯಿಂದ ಇದು ತೊಂದರೆ ಅನುಭವಿಸದ ಹಾಗೆ ನೋಡಿಕೊಳ್ಳಿ ಅಂತ. ಏನು DC ಕಂಟ್ರೋಲಲ್ಲಿ ಇದೆಯಾ ಇದು ಅಂತರ್ಜಲ? ಎಂಥ ವಿಚಿತ್ರ ಸ್ಥಿತಿಯಲ್ಲಿ ನಾವಿದ್ದೀವಿ. ನಾವು 50 ವರ್ಷಗಳಿಂದ ಮಾಡಿದ ತಪ್ಪಿನ ಪರಿಣಾಮ ಈಗ ಉಣ್ತಾ ಇದ್ದೇವೆ, ಉಣ್ಲೇಬೇಕು. ಕಾನೂನಿನಿಂದ ಹೇಗೆ ಇದು ಎರಡು ಸಲ ನೀವು ರಕ್ಷಿಸಿಕೊಂಡ್ರೂ ಸಹ ನಮ್ಮದೇ ಸಿವಿಲ್ ಕ್ರಿಮಿನಲ್ ಕಾನೂನಿನಿಂದ ರಕ್ಷಿಸಿಕೊಳ್ಳೋಕೆ ಆಗಲ್ಲ ಅನ್ನೋದು ತಕ್ಕ ಮಟ್ಟಿನ ನಿಯಮ. ತೀರಾ ಅಪರೂಪಕ್ಕೆ ಕೆಲವರು ರಕ್ಷಿಸಿಕೊಂಡಿರಲೂಬಹುದು. ಆದರೆ ನಾವು ಖಂಡಿತವಾಗಿ ಬಹುಸಂಖ್ಯಾತರು ಒಪ್ಪುವ ದೇವರು, ಆ ದೇವರ ಕಾನೂನನ್ನು ಮೀರಿದಾಗ ಶಿಕ್ಷೆ ಆಗದೆ ಇರೋಕ್ಕೆ ಹೇಗೆ ಸಾಧ್ಯ? ಶಿಕ್ಷೆ ಎಲ್ಲರಿಗೂ ಆಗುತ್ತೆ, ಅಷ್ಟೊತ್ತಿಗೆ ಒಟ್ಟಿಗೆ ಆಗುತ್ತೆ.
ಆ ಗುಂಪಿನಲ್ಲಿ ಇದ್ದಿದ್ದ
ಹೌದು, ಆ ದಿನದಲ್ಲಿದ್ದದ್ದಕ್ಕೆ ಶಿಕ್ಷೆ ಆಗುತ್ತೆ.
ಶಿಕ್ಷೆ ಆಗುತ್ತೆ.
ಹೌದು. ಈಗ ಈ ವಾಹನದಲ್ಲಿ 60 ಜನ ಹೋಗ್ತೀರಿ, ಯಾರ ಜಾತಕ ಶ್ರೇಷ್ಠ, ಡ್ರೈವರ್ದ ಇಂಡಿವಿಜುವಲ್ದ?
ಯಕ್ಷ ಪ್ರಶ್ನೆ.